Soraba ಪುರಸಭೆ ವ್ಯಾಪ್ತಿಯಲ್ಲಿ ಸರಿಯಾದ ತರಕಾರಿ ಮಾರುಕಟ್ಟೆ ಇಲ್ಲದೆ ಎಲ್ಲೆಂದರಲ್ಲಿ ಉಳಿದ ತರಕಾರಿ, ಕೊಳೆತ ತರಕಾರಿ ಹಾಗೂ ಕಸವನ್ನ ಬಿಸಾಕುತ್ತಿರುವ ವ್ಯಾಪಾರಿಗಳು. ಇದರಿಂದ ಹೈರಾಣಾದ ಸ್ಥಳೀಯ ಅಂಗಡಿ ಹಾಗೂ ಗ್ಯಾರೇಜು ಮಾಲೀಕರು. ಹೌದು, ಕಳೆದ 2 ವರ್ಷಗಳ ಹಿಂದೆ ಸುಂದರವಾಗಿ ನಡೆಯುತ್ತಿದ್ದ ಸಂತೆ ಈಗ ಕಸದ ತೊಟ್ಟಿಯಂತೆ ಬದಲಾಗುತ್ತಿದೆ ಎಂದು ಗ್ಯಾರೇಜ್ ಮಾಲೀಕರು ಹಾಗೂ ಸಾಗರ ರಸ್ತೆಯ ಕೆಲ ವ್ಯಾಪಾರಸ್ಥರು, ಸ್ಥಳೀಯರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕುಮಾರ್ ಬಂಗಾರಪ್ಪನವರ ಅವಧಿಯಲ್ಲಿ ಚೆನ್ನಾಗಿತ್ತು, ಆದರೆ ಈಗ ಕೆಲ ಅಧಿಕಾರಿಗಳಿಗೆ ಹೇಳೂರಿಲ್ಲ ಕೇಳೂರಿಲ್ಲ. ಈಗಿನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ಆಡಳಿತದಲ್ಲಿ ಈ ಪರಿಸ್ಥಿತಿ ನಮಗೆ ಬಂದಿದೆ. ಸಚಿವರು ಈ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಮನವಿ ಮಾಡಿದರು. ವಿದ್ಯಾರ್ಥಿಗಳು ಓದುತ್ತಿರುವ ಹಾಸ್ಟೆಲ್ ಕೂಡ ಇಲ್ಲೇ ಇದೆ. ಅದರ ಎದುರುಗಡೆ ಈ ಸಮಸ್ಯೆ ಆದರೆ ಪಟ್ಟಣದ ಒಳಗಡೆ ಅಧೋಗತಿಯಾಗಿದೆ. ಒಮ್ಮೆ ಹೋಗಿ ನೋಡಿ ಹೇಗಿದೆ ಎಂದು. ಈ ರೀತಿಯಾಗಿ ಸ್ಥಳೀಯರು ನಿತ್ಯ ಅನುಭವಿಸುತ್ತಿರುವ ನೋವನ್ನ ಹೊರಹಾಕಿದ್ರು.
ಆಮೇಲೆ ಇಲ್ಲಿ ನೋಡ್ರಿ, ನಿಮಗೆ ಎಷ್ಟು ಜಾರ್ತಿದ್ವಿ. ಬೆಳಗ್ಗೆ ಬಂದು ಮಾರ್ನಿಂಗ್ ಅಂದ್ರೆ ಇಲ್ಲಿ ಒಂದು ಅಂಗಡಿ ಮುಗ್ಬಿಟ್ಟು ಬಾಗಿಲು ತೆಗಿಯಂಗಿಲ್ಲ, ಏನಿಲ್ಲ. ಆಮೇಲೆ ರೈತರ ಮಕ್ಕಳೇ ಇಲ್ಲೆಲ್ಲ ಓಡಾಡೋದು, ರಾಜಕಾರಣಿ ಮಕ್ಕಳೆಲ್ಲ ಯಾರು ಓಡಾಡಲ್ಲ ಇಲ್ಲಿ. ಗಲೀಜಾದ್ರೆ ಹೇಳಿದ್ರೆ ಅವ್ರಿಗೆ ಮುನ್ಸಿಪಾಲ್ಟಿಗೆ ಹೇಳಿದ್ರೆ 200 ರೂಪಾಯಿ ಅವ್ರಿಗೆ ಅಂಗಡಿಯವ್ರಿಗೆ ಕೊಡ್ತಾರೆ. ನಾವ್ಯಾಕೆ ಎತ್ತಬೇಕು, ನಾವು ಇಲ್ಲೇ ಕಡಿಬೇಕು ಅಂತ ಹೇಳ್ತಾರೆ. ಪೊಲೀಸ್ ಕ್ವಾರ್ಟರ್ಸ್ ಇಲ್ಲೇ ಇದೆ, ಇಂಪಾರ್ಟೆಂಟ್ ಪೊಲೀಸ್ ಕ್ವಾರ್ಟರ್ಸ್ ಇದೆ, ಸಮಾಜ ಕಲ್ಯಾಣ ಆಫೀಸ್ ಇದೆ. ಆಮೇಲೆ ನೂರಾರು ಜನ ಮಕ್ಕಳು ಕೂಡ SC ST hostel ಇದೆ, ಅಗ್ನಿಶಾಮಕ ದಳ ಇದೆ, ಎಲ್ಲ ಆಫೀಸ್ಗಳು ಇಲ್ಲೇ ಇದಾವೆ.
ಅಗ್ನಿಶಾಮಕ ದಳ ಇದೆ, ಇಲ್ಲೇ ಇದೆ.
ಕೆಲವು ಆಫೀಸರ್ ಇಲ್ಲೇ ಕಣ್ಣು ಮುಚ್ಕೊಂಡು ಓಡಾಡ್ತಾರೆ, ಅವರಿಗಂತೂ ಹೇಳೋರು ಕೇಳೋರಿಲ್ಲ ಬಿಡಿ. ಹೆಚ್ಚು ಕಡಿಮೆ 12 ಗಂಟೆಗೆ ಬರ್ತಾರೆ, 3 ಗಂಟೆಗೆ ಹೋಗ್ತಿರ್ತಾರೆ ಅವರು. ಅವ್ರ ಮಾವನ ಮನೆ ಅದು, ಅವ್ರ ಮನೆ.
Soraba ಸಾಗರ ರಸ್ತೆಯಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತದೆ. ಆದರೆ ಇದಕ್ಕೆ ಸರಿಯಾದ ಮಾರುಕಟ್ಟೆ ಇಲ್ಲದೆ ರೈತರು ಮಾರಲು ತಂದ ತರಕಾರಿಗಳು ಮತ್ತು ಹಣ್ಣುಗಳನ್ನ ಸೊರಬ ಮತ್ತು ಸಾಗರ ಮುಖ್ಯ ರಸ್ತೆಯಲ್ಲಿ ವ್ಯಾಪಾರ ಮಾಡಿಕೊಂಡು ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ಇದನ್ನ ಖರೀದಿ ಮಾಡಿಕೊಂಡಂತ ವ್ಯಾಪಾರಸ್ಥರು ಎಲ್ಲೆಂದರಲ್ಲಿ ಕೊಳೆತು ಹೋದ ಮತ್ತು ಬೇಡವಾದ ವಸ್ತುಗಳು, ತರಕಾರಿಗಳು ರಸ್ತೆಯ ಬದಿಯಲ್ಲಿ ಇರುವಂತಹ ಗ್ಯಾರೇಜುಗಳ ಮತ್ತು ಅಂಗಡಿಗಳ ಎದುರುಗಡೆ ಹಾಕಿ ಹೋಗುತ್ತಾರೆ. ಕೇಳಿದ್ರೆ ನಾವೇನು ಮಾಡಬೇಕು ಎಂದು ಕೇಳ್ತಾರೆ. ಇದಕ್ಕೆ Soraba ಪುರಸಭೆಯು ಸುಂಕವನ್ನ ವಸೂಲಿ ಮಾಡುತ್ತದೆ. ಪ್ರತಿಯೊಂದು ವಾಹನಕ್ಕೆ 200 ರೂಪಾಯಿಗಳಂತೆ ವಸೂಲಿ ಮಾಡುತ್ತಾರೆ. ಆದರೆ ಪುರಸಭೆಯವರು ಇದಕ್ಕೆ ಯಾವುದೇ ರೀತಿಯ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಿಲ್ಲ. ಆದ್ದರಿಂದ ವ್ಯಾಪಾರಸ್ಥರು ಮತ್ತು ರೈತರು ಈ ರೀತಿ ಸಿಕ್ಕ ಸಿಕ್ಕ ಕಡೆ ಬಿಸಾಕಿ ಹೋಗುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಪುರಸಭೆ ಅಧ್ಯಕ್ಷರಿಗೆ ಮತ್ತು ಅಧಿಕಾರಿಗಳಿಗೆ ಕಾಲ್ ಮಾಡಿದರೆ ಆರಿಕೆ ಉತ್ತರವನ್ನ ನೀಡುತ್ತಾರೆ. ಇದರಿಂದ ನಾವು ಇಲ್ಲಿ ಪ್ರತಿನಿತ್ಯ ಬೇಸತ್ತು ಹೋಗಿದ್ದೇವೆ. ದಯವಿಟ್ಟು ಇದರಿಂದ ನಮಗೆ ಮುಕ್ತಿ ಕೊಡಿಸಿ ಎಂದು ಗ್ಯಾರೇಜಿನ ಮಾಲೀಕ ಮುರಳೀರವರು ಬೇಸರವನ್ನು ವ್ಯಕ್ತಪಡಿಸಿದ್ರು.
ಅಂಗಡಿ ಬಾಗಿಲೆಲ್ಲ ಕಡಿತಾರೆ. ಕೇಳಿದ್ರೆ ನಾವು 200 ರೂಪಾಯಿ ಕೊಡ್ತೀವಿ, ನಾವು ಅಲ್ಲಿ ಎಲ್ಲಿ ಬೇಕಾದ್ರೆ ಕಡ್ಕೊಡ್ರಿ ಅಂತಾರೆ. ಅಧ್ಯಕ್ಷರಿಗೆ ಫೋನ್ ಮಾಡಿದ್ರೆ ಬಂದೆ ಸ್ನಾನ ಮಾಡಕತ್ತೀನಿ ಬಂದೆ ಅಂತಾರೆ. ಲಾಸ್ಟಿಗೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂತಾರೆ. ಏನಂತನೂ ಬಂದು ವಿಚಾರಿಸಲ್ಲ, ಏನಿಲ್ಲ, ಒಂದು ಮಾತು ಹೇಳಲ್ಲ. ಈಗ ಕೇಳಿದ್ರೆ ಮುನ್ಸಿಪಾಲ್ಟಿ ದುಡ್ಡು ಕೊಡ್ತೀವಿ, ನಾವ್ಯಾಕೆ ಇದು ಮಾಡ್ಬೇಕಂತ ಕೇಳ್ತಾರೆ. ರೈತರು ಇಲ್ಲಿ ಬಾಳೆಕಾಯಿ ಕಡಿಯಕ್ಕೆ ಬಂದಾರೆ, ಬಾಗಿಲಾಗೆಲ್ಲ ಕಡೆ ವ್ಯಾಪಾರಿಗಳೆಲ್ಲ ಹೇಳ್ತಾರೆ ನಾವು 200 ರೂಪಾಯಿ ಕೊಡ್ತಿದ್ದೀವಿ ಒಂದು ಗಾಡಿಗೆ, ನಾವ್ಯಾಕೆ ಎಲ್ಲಿ ಬೇಕಾದ್ರೆ ಕಡಿಯಕ್ಕೆ ಹೇಳ್ತಾರೆ, ನಾವು ಕಡ್ಕೊಂತೀವಿ ಹೋಗ್ತೀವಿ, ನೀವೇನು ಹೇಳಕ್ಕಂತ ಕೇಳ್ತಾರೆ. ಕೇಳಿದ್ರೆ ಅಣ್ಣ ಶೆಡ್ರಸ್ ಹತ್ರ ಬಂದು ಕಡಿತೀಯಲ್ಲ ಅಣ್ಣ ಅಂತ ಕೇಳಿದ್ರೆ ಮತ್ತೆ ಜೋರು ಮಾಡ್ತಾರೆ, ಗಲಾಟೆ ಬರ್ತಾರೆ, ಇದು ಮಾಡ್ತಾರೆ.
ಅವ್ರು
ಇದೇ ಕೆಲಸ ತೆಗಿಯೋಕ್ಕಾಗಲ್ಲ, ಏನಿಲ್ಲ ಸರ್. ಅದು ತೆಗಿಯೋದಂದ್ರೆ ದೊಡ್ಡ ಹಿಂಸೆ, ಅದು ಕಸ ಹೊಡೆದ್ರೂ ಹೋಗಲ್ಲ.
ಆಮೇಲೆ ಒಂದ್ 2 ವಾರ ಬಂದಿದ್ದೇವೆ ಸರ್. 2 ವಾರ ಹೋದಲ್ಲ, ಆ ವಾರನೂ ಅಷ್ಟೇ 2 ವಾರ ಇಲ್ಲಿ ಕಡಿಬೇಡ್ರಿ ಅಂತ ಕೇಳಿದಾಗ ಅವ್ರ ರೈತರ ಮಕ್ಕಳು ಹೇಳೋದಿಷ್ಟೇ, ಅವ್ರೇನು ರಾಂಗ್ ಉತ್ತರ ಕೊಡಲ್ಲ. ನೋಡಪ್ಪ, ನಮ್ಗೆ ಸೂಕ್ತವಾದ ಜಾಗ ಇಲ್ಲ, ನಾವು ದುಡ್ಡು ಕಟ್ಟಿರ್ತೇವೆ, ದುಡ್ಡು ಕಟ್ಟಿ ಇದು ಮಾಡ್ತೇವೆ, ನಾವು ಅದಕ್ಕೆ ಇಲ್ಲಿ ಕಡಿತೀವಿ, ನಮ್ಗೆ ಸೂಕ್ತವಾದ ಜಾಗವನ್ನು ಮಾಡಿಸ್ಕೊಡಿ, ನಾವು ಕಡಿಯೋದಿಲ್ಲ ಅಂತ ಹೇಳ್ತಾರೆ. ಅದು ಮುನ್ಸಿಪಾಲ್ಟಿ ಅಧಿಕಾರಿಗಳು ಅವ್ರ ಗಮನಕ್ಕೆ ತಗೊಂಡ್ರು ಸಹ ಈ ಥರ ಮಾಡ್ತಾರೆ ಅಂದರೆ ನಮಗೆ ಅದು ತುಂಬ ಬೇಸರ ಆಗುತ್ತೆ. ಇದು ಸಾಮಾನ್ಯ ಇಲ್ಲಿ ಹೇಳೋರು ಕೇಳೋರಿಲ್ಲ ಅಂತಲೇ ಈ ಥರ ವ್ಯವಸ್ಥೆ ಆಗ್ತಾಯಿದೆ.
ಸ್ಥಳೀಯ ಶಾಸಕರು ಹಾಗೂ ಅಧಿಕಾರಿಗಳು ಈ ಸಮಸ್ಯೆಗೆ ಸ್ಪಂದಿಸಿ ಜನರ ಮೂಲಭೂತ ಸಮಸ್ಯೆಗಳನ್ನ ಒದಗಿಸಿಕೊಡಬೇಕೆಂದು news12kannada ಮನವಿಯನ್ನ ಮಾಡಿಕೊಳ್ಳುತ್ತೇವೆ. ಜಯಗೌಳಿ, news12kannada, Soraba.